Good Modicare morning dear champs. So ನೋಡ್ತಾ ಇರ್ಬೋದು ಇವತ್ತು ನಮ್ಮ ಪಯಣ ಬೆಳಗಾವಿಯ ಒಂದು ಅದ್ಭುತವಂತ ಇವೆಂಟ್. ಸೊ ನಮ್ಮ ಮಹಾಗುರುಗಳು ರಾಜು DG sir ಬರ್ತಾ ಇದ್ದಾರೆ. ಸೊ ಆ ಒಂದು ಇವೆಂಟ್ಗೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಖುಷಿ ವಿಚಾರ ಏನಂತಂದರೆ, ಕಳೆದ 2.5 ವರ್ಷಗಳ ಹಿಂದೆ ಸೊ ಮೋದಿಕೇರ್ ತಗೊಂಡ ಒಂದು ಅವಕಾಶ ಇವತ್ತು ನಮ್ಮ ಎಷ್ಟು ಒಂದು ಸೇಫಾಗಿ ನಾವು ಒಂದು ಜರ್ನಿನ ಮಾಡ್ತಾ ಇದ್ದೀವಿ ಅಂತಂದರೆ, ನೀವು ನೋಡ್ತಾ ಇರ್ಬೋದು ಹೊರಗಡೆ ಒಂದು ಅದ್ಭುತವಂತ ಮಳೆ ಇದೆ, ಒಂದು ಅದ್ಭುತವಂತ ಮಾನ್ಸೂನ್ ಅಂತ ಹೇಳ್ಬೋದು. ಸೊ ಈ ಮಳೆಯಲ್ಲಿ ಸೊ ನಾನು ಮತ್ತು ನನ್ನ ಟೀಮ್ ಓಕೆ ಸೇಫಾಗಿ ಅದ್ಭುತ ಅಂತ AC ಕಾರಲ್ಲಿ ಡ್ರೈವ್ ಮಾಡ್ತಾ ಇದ್ದೀವಿ. ಓಕೆ, ಸೇಫಾಗಿ ಅದ್ಭುತ ಅಂತ AC ಕಾರಲ್ಲಿ ಡ್ರೈವ್ ಮಾಡ್ತಾ ಇದ್ದೀವಿ. ಎಸ್, ಓಕೆ. ಸೊ ಕಾರಣ ಇಷ್ಟೇ, ಕಳೆದ ಒಂದು 25-30 ವರ್ಷಗಳ ಕಾಲ ಇದೇ ರೀತಿ ಮಳೆಯಲ್ಲಿ ನಮ್ಮ ಜೀವನ ಕಳೀತಾ ಇದ್ದೀವಿ. ಬಟ್ ಮೋದಿಕೇರ್ ಅವಕಾಶವನ್ನು ಸ್ಟ್ರಾಂಗ್ ಆಗಿ ನಂಬಿಕೆ ಮುಖಾಂತರ ತಗೊಂಡಿದ್ದಕ್ಕೆ ಇವತ್ತು ಯಾವುದೇ ಮಳೆ ಮತ್ತು ಬಿಸಿಲು ಅಂತಂದರೆ ಸೊ 100% ಸೇಫಾಗಿ ಒಂದು ಲ್ಯಾವಿಶ್ ಲೈಫನ್ನು ಲೀಡ್ ಮಾಡ್ತಾ ಇದ್ದೀವಿ. ಇವತ್ತು ಯಾರೆಲ್ಲ ಮಳೆಯಲ್ಲಿ ಸ್ಪೆಷಲಿ ಮೋದಿಕೇರನ್ನು ಸೀರಿಯಸ್ ಆಗಿ ಮಾಡ್ತಕ್ಕಂಥವ್ರು ಮಳೆಯಲ್ಲಿ ನೊಂದ್ತಾ ಇದ್ದೀರಿ, ಯಾರು ಕೂಡ ಬೇಸರವನ್ನು ಪಟ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಕಳೆದ ಒಂದು 2 ವರ್ಷಗಳ ಕಾಲ ನಮ್ಮ ಲೈಫಲ್ಲಿ ಯಾವ ಥರ ಒಂದು ಬದಲಾವಣೆಯನ್ನು ಕಂಡಿದೆ, ಸೊ 100% ನಿಮ್ಮ ಲೈಫಲ್ಲಿ ಕೂಡ 1001% ಬದಲಾವಣೆ ಬಂದೇ ಬರುತ್ತೆ. ಓಕೆ, ಬೇಸರವನ್ನು ಮಾಡ್ಕೊಳ್ಳದೆ ಖುಷಿ ಖುಷಿಯಿಂದ ಸೊ ಮಳೆಯಲ್ಲಿ ನೊಂದ್ಕೊಂಡು ದನ್ಕೊಂಡು ಬನ್ನಿ. ಸೊ 100% ನಿಮಗೋಸ್ಕರ ಮೋದಿಕೇರ್ ಒಂದು ಅದ್ಭುತವಂತ ಜೀವನ ಕೊಡಲಿಕ್ಕೆ ರೆಡಿಯಾಗಿದೆ. Thank you so much, thank you.